ಅಮ್ಮನ ಒಡಲೇ ಶಕ್ತಿಪೀಠ, ಅಮ್ಮನ ಒಡಲೇ ಶಕ್ತಿಪೀಠ, ಮುಂದೆ ಸಿಗುವುದು ಅವರಿವರ ಒಡನಾಟ. ಇಲ್ಲಿ ನಡೆಯುವುದೇ ಇಲ್ಲಿ ನಡೆಯುವುದೆಲ್ಲ ದೇವರ ಆಟ, ದೇವರ ಆಟ. ಸೂತ್ರದ ಬೊಂಬೆಯಾಟ. ತಡೆಯಲಾರೆವು ಕಾಲದ ಓಟ, ತಾಳ ತಪ್ಪದಂತೆ ಕುಣಿರೆನ್ನುವುದೇ ನಿಜಾತ್ಮ ಶಿವ ಕಲಿಸುವ ಪಾಠ, ಕಲಿಸುವ ಪಾಠ, ಕಲಿಸುವ ಪಾಠ, ಕಲಿಸುವ ಪಾಠ. ಅಮ್ಮನ ಒಡಲೆ ಶಕ್ತಿಪೀಠ, ಅಮ್ಮನ ಒಡಲೆ ಶಕ್ತಿಪೀಠ. ಈ ತಾಯಿಯ ಗರ್ಭದಲ್ಲಿ ನಾವು ಹುಟ್ಟಿ ಜಗತ್ತಿಗೆ ಬರ್ತೇವೆ. ಈ ಜಗತ್ತನ್ನು ಪರಿಚಯಿಸಿದಾಕೆ ನಮ್ಮ ತಾಯಿ. ಅದೊಂದು ಪವಿತ್ರವಾದ ಶಕ್ತಿಪೀಠ ಇದ್ದಂತೆ. ಆ ತಾಯಿಯ ಮಡಿಲಲ್ಲೇ ನಾವು ಬೆಳಿತೀವಿ ವಾತ್ಸಲ್ಯ ಪ್ರೀತಿಯಿಂದ. ಅದೊಂದು ದಿವ್ಯಾನುಭೂತಿ. ಮುಂದೆ ಬೆಳೆದಂತೆ ಅವರಿವರ ಒಡನಾಟ, ಪ್ರೇಮ ಎಲ್ಲವೂ ಸಿಗ್ತಾ ಇರ್ತದೆ. ಇದೆಲ್ಲವೂ ಕೂಡ ದೇವರ ಆಟವೇ. ಅವನೇ ಸೂತ್ರಧಾರ, ನಾವೆಲ್ಲರೂ ಬೊಂಬೆಗಳು. ಇದೊಂದು ಬೊಂಬೆಯ ಆಟ. ಕಾಲ ಹಾಗೆ ಓಡ್ತಾ ಇರ್ತೈತಿ, ಇದನ್ನು ಯಾರೂ ತಡೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಮಾಡಬೇಕಾದದ್ದು ತಾಳ ತಪ್ಪದಂತೆ ಇಲ್ಲಿ ಕುಣಿಬೇಕಾಗಿದೆ, ಸಮತೋಲನದಲ್ಲಿ ನಡೆಯಬೇಕಾಗಿದೆ. ಅದೇ ನಮ್ಮ ನಿಜಾತ್ಮ ಶಿವ ಕಲಿಸುವಂಥ ಪಾಠ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.